ಈ ಕೃಷ್ಣ ಗ್ರ್ಯಾಂಡ್ ಮಾಲೀಕರು ನಾನು ಮತ್ತೆ ಇಂದುಮತಿ ಮೇಡಮ್ ಅಂತ ಇಬ್ರು ಸೇರಿ ಮಾಡ್ತಾ ಇರೋದು. ಸೊ ನಾವು ಹೋಟೆಲ್ ಬಿಸ್ನೆಸ್ಗೆ ಯಾಕೆ ಬಂದಿದೀವಿ ಅಂದ್ರೆ, ನಾವು ಆಲ್ರೆಡಿ ಮೆಡ್ರಾಸ್ ಕಾಫಿ ಅಂತ ಆರ್ ಆರ್ ನಗರ ಹೋಟೆಲ್ ಇಟ್ಕೊಂಡಿದೀವಿ. ಸೊ ಇಲ್ಲಿ ಹೋಟೆಲ್ ಕೃಷ್ಣ ಸಾಹೇಬರ ಪರಿಚಯ ಆಗಿ ಅವರು ಪರಿಚಯ ಆಗಿ ಅವ್ರು ಕರೆದ್ರು, ಬಂದು ನೋಡಿದ್ವಿ. ಸೊ ಇಲ್ಲಿಂದ ನಾವು ಶ್ರೀನಿವಾಸಪುರ ತನಕ ಚೆಕ್ ಮಾಡಿದ್ವಿ, ಯಾವುದು ಒಂದು ಹೋಟ್ಲ್ ಇಲ್ಲ. ಈವನ್ ಸೊ ಹೇಳಕ್ ಹೋದ್ರೆ ಒಳ್ಳೆ ಒಳ್ಳೆ ಫುಡ್ ಇಲ್ಲ. ಯಾವ್ದಾದ್ರು ಊಟ ಮಾಡ್ಬೇಕಂದ್ರೆ ಕೋಲಾರ್ಗೆ ಹೋಗ್ಬೇಕು. ಕೋಲಾರ್ಗೆ ಹೋದ್ರೆ ಅಂತ ಏನು ಹೇಳ್ಕೊಳ್ಳೋದಷ್ಟು ಇಲ್ಲ. ಓಕೆ, ಚೆನ್ನಾಗಿದ್ದೆ, ಬಟ್ ನಮ್ದು ಸ್ವಲ್ಪ ಸ್ಪೆಷಲ್ ಆಗಿ ಕೊಡೋಣ ಅಂತ ನಾವು ತಮಿಳ್ನಾಡು ಸ್ಟೈಲ್ ಮಾಡೋಣ ಅಂದ್ಕೊಂಡು ಬಂದಿದ್ವಿ. ಸೊ ಯಾತಕ್ಕೆ ತಮಿಳ್ನಾಡು ಸ್ಟೈಲ್ ಅಂದ್ರೆ ಒಂಥರ ಟ್ರೆಡಿಷನ್ ಥರ ಬಾಯ್ಲರ್ ಟೀ, ನಮ್ದು ಸ್ಪೆಷಲ್ ಬಾಯ್ಲರ್ ಟೀ ಮಾಡ್ತಾ ಇದೀವಿ. ಅಂಡ್ ವಡಗರಿ ಅಂಡ್ ಇಡಿಯಾಪಂ, ಆ, ಈ ಥರ ಟ್ರೆಡಿಷನ್ ಫುಡ್ ಮಾಡ್ತಾ ಇದೀವಿ. ಸೊ ಜನರಿಗೆ ಒಳ್ಳೆ ಟೇಸ್ಟ್ ಕೊಡಬೇಕು, ಯಾವುದೇ ರೀತಿ ಕಲರಿಂಗ್ ಪೌಡರ್ ಇಲ್ಲದೆ, ಯಾವುದೇ ರೀತಿ ಸೋಡಾ ಇಲ್ಲದೆ ಮಾಡ್ತಾ ಇದೀವಿ. ಸೊ ಡೈರೆಕ್ಟ್ ಆಗಿ ಒಳ್ಳೆ ಫುಡ್ ಕೊಡ್ತಾ ಇದೀವಿ.
ಏನೇನು ಸಿಗುತ್ತೆ ಸರ್ ತಿಂಡಿ?
ಆ, ತಿಂಡಿ ಆ, ಮಾ- ಮಾಮೂಲಿ ತಿಂಡಿ ಐಟಮ್ಸ್ ಎಲ್ಲ ಇದೆ, ಸ್ಟೈಲ್ ಬೇರೆ. ಆ, ಇಡ್ಲಿ, ವಡೆ, ಪೂರಿ, ಪೊಂಗಲ್, ಆ, ಮಸಾಲೆ ದೋಸೆ, ಮಶ್ರೂಮ್ ದೋಸೆ, ದೋಸೆ ವೆರೈಟೀಸ್ ಎಲ್ಲ ದಿಕ್ಕೆ ಸರ್, ರವಾ ದೋಸೆ. ಸೊ ನಮ್ದು ಸ್ಪೆಷಲ್ ಅಂದ್ರೆ ಪೊಂಗಲ್. ಈ ತಮಿಳ್ನಾಡು ಸ್ಟೈಲ್ ಪೊಂಗಲ್ ಬರುತ್ತೆ, ಖಾರ ಪೊಂಗಲ್ ಅಂಡ್ ಸ್ವೀಟ್ ಪೊಂಗಲ್. ಇದು ತುಂಬಾ ಸ್ಪೆಷಲ್ ಆಗಿ ತುಂಬಾ ಜಾಸ್ತಿ ಹೋಗೋದು ಪೊಂಗಲ್ ಹೋಗುತ್ತೆ. ಆಮೇಲೆ ಪರೋಟ, ಪರೋಟಾದಲ್ಲಿ ಕೊತ್ತು ಪರೋಟ ಒಂದು ಮಾಡ್ತೀವಿ, ಅದು ತುಂಬಾ ಚೆನ್ನಾಗಿರುತ್ತೆ. ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು, ಮಸಾಲೆ ಹಾಕ್ಬಿಟ್ಟು ಒಂದು ಕೊತ್ತು ಪರೋಟ ಕೊಡ್ತೀವಿ. ಆಮೇಲೆ ಲೀಫ್ ಪರೋಟ ಅಂತ ಒಂದು ಮಾಡ್ತಾ ಇದೀವಿ. ಲೀಫ್ ಪರೋಟ ಒಂದು ಬಾಳೆ ಎಲೆ ಹಾಕ್ಬಿಟ್ಟು ಅದರಲ್ಲಿ ಒಂದು ಮಾಡಿ ಕೊಡ್ತೀವಿ, ಅದು ಚೆನ್ನಾಗಿರುತ್ತೆ. ಸೊ ಅದು ಜಾಸ್ತಿ ಹೋಗುತ್ತೆ ನಮ್ಮಲ್ಲಿ ಮೂವಿಂಗ್. ಟೀ ಕಾಫಿ ಒಂದು ಅಲ್ಟಿಮೇಟ್ ಆಗಿ ಹೋಗ್ತಾ ಇದೆ because boiler tea.
Timing?
Timings ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಇರ್ತದೆ. ಸೊ ಜನರಿಗೆ ಯಾವ ರೀತಿ ಸೇವೆ ಮಾಡಬೇಕು, ನಾವು ಸೇವೆ ಮಾಡಕ್ಕೆ ರೆಡಿ ಆಗಿದ್ದೀವಿ. ನಿಮ್ಮ ಸಪೋರ್ಟ್ ಬೇಕು. ಆದಷ್ಟು ಬೇಗ ಇನ್ನೊಂದು ಬ್ರಾಂಚ್ ಮಾಡೋಕೆ ಐಡಿಯಾನ ಇದೆ. ಶ್ರೀ ಕೃಷ್ಣ ಗ್ರ್ಯಾಂಡ್ ಇನ್ನೊಂದು ಬ್ರಾಂಚ್ ಆಗಬೇಕು, ಆದಷ್ಟು ಬೇಗ ಆಗುತ್ತೆ.
ಸರ್, ಕ್ಯಾಟ್ರಿಂಗ್ ಆರ್ಡರ್?
ಕ್ಯಾಟ್ರಿಂಗ್ ಅಂದ್ರೆ ಖಂಡಿತ ತಗೊಳ್ಳಿ ಸರ್. ಇವಾಗ ಸ್ಟಾರ್ಟ್ ಮಾಡಿದ್ವಿ, ಬರ್ತಾ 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 ಒಂದೊಂದು ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತೀವಿ. ಸೊ ಕ್ಯಾಟ್ರಿಂಗ್ಸ್ ಎಲ್ಲಾ ತರನು ಮಾಡ್ಕೊಡ್ತೀವಿ ಸರ್, ಎಲ್ಲಾದ್ರೂ ಸರಿ ಮಾಡ್ಕೊಡ್ತೀವಿ.
ಒಟ್ಟಾರೆಯಾಗಿ ನಮ್ಮ ಕೋಲಾರ
ಸರ್, ಎಲ್ಲರಿಗೂ ಅವ್ರು ಬಂದು ಹೊಟ್ಟೆ ತುಂಬಾ ತಿಂದು ಚೆನ್ನಾಗಿ ಇದೆ ಅಂತ ಹೇಳ್ಬೇಕು. ಆರಾಮಾಗಿ ಫ್ಯಾಮಿಲಿ ಸಮೇತ ಬಂದು ತಿನ್ನೋ ತರ ಮಾಡಿದೀವಿ. ತುಂಬಾ ಚೆನ್ನಾಗಿ ಒಳಗಡೆ ಮಾಡಿದೀವಿ, ಸೋಫಾ ಸೆಟ್ ಹಾಕ್ಬಿಟ್ಟು ಮಕ್ಕಳ ಸಮೇತ ಬಂದು ಫ್ಯಾಮಿಲಿ ಫ್ಯಾಮಿಲಿ ಬರ್ಬೇಕಂತ ಆಸೆ ಪಡ್ತಾ ಇದೀನಿ. ಹ್ಯಾಪಿಯಾಗಿರ್ಬೇಕು. ನಮ್ಮ ಕಡೆಯಿಂದ ಒಳ್ಳೆ ಫುಡ್ ಕೊಡ್ತೀವಿ ಸರ್.